ಗೈಸ್ ಕಾಸ್ ಇಲ್ಲಿ ಸ್ವೀಕರಿಸಬಹುದು ನಿರ್ದೇಶನವಾಗಿ. ಗೈಸ್ ನೋಡಿ ಎಷ್ಟು ಚೆನ್ನಾಗಿದೆ. Welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಳ್ಳಿ. ನಾನು ಮಾತ್ರ ಸೂಪರ್ ಆಗಿದ್ದೀನಿ. ನೋಡಿ ಸ್ಟ್ಯಾಚು ಎಷ್ಟು ಚೆನ್ನಾಗಿದೆ. ಇವು ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ಟಿಕೆಟ್ ತಗೋಬೇಕು, ಟೆನ್ ಟೆನ್ ರುಪೀಸ್ ಟಿಕೆಟು. ನಾವು ಟಿಕೆಟ್ ತಗೊಂಡು ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ನೋಡಿ ಗೋಮಟೇಶ್ವರ ಕಾಣ್ತಾ ಇದ್ದಾರೆ ಹೋಗಿದ ತಕ್ಷಣ. ಸ್ಟ್ಯಾಚು ನೋಡಿ ಗೈಸ್, ಮಂದಾರಗಿರಿ ಬೆಟ್ಟ ಅಂತ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಂದಾರಗಿರಿ ಬೆಟ್ಟ ಬಂದಿದ್ದು ಮಂದಾರಗಿರಿ ಬೆಟ್ಟ. ನನ್ನ ಮಗಂಗಂತೂ ಹೆವಿ ದೃಷ್ಟಿ ಆಗ್ಬಿಟ್ಟಿದೆ ಗೈಸ್. ನೋಡಿ ಯಾವ ಥರ ಆಡ್ತಾನೆ ಇವನು ನೋಡಿ, ಮಾಮಿ ಮಾಮಿ ಅಂತ ಆಡ್ತಾನೆ. ಏನು ಮಾಡೋಕ್ಕಲ್ಲ. ಗೊಮ್ಮಟೇಶ್ವರ ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಾ. ಇದು ಬಿಟ್ಟಿಲ್ಲ, ಬಿಟ್ಟರೆ ಸಂಜೆ ಹೊತ್ತು ಚೆನ್ನಾಗಿ ಕಾಣುತ್ತೆ. ಸಂಜೆ ಹೊತ್ತಂತೂ ಸೂಪರಾಗಿ ಕಾಣುತ್ತೆ ಈ ಪ್ಲೇಸ್ ಅಂತೂ. ಅಪ್ಪ ನೋಡೋಕೆ ಎರಡು ಕಣ್ಣು ಸಾಲದು ಸಂಜೆ ಹೊತ್ತು. ಇಲ್ಲಿ ಗೊಮ್ಮಟೇಶ್ವರ ನೋಡೋಕೆ ಹೋಗ್ತಾ ಇದೀವಿ ನಾನು ಮತ್ತೆ ನನ್ನ ಮಗ ಇಬ್ರು ಹೋಗ್ತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗೈತೆ. ಹತ್ತಮ್ಮ ಹತ್ತು, ಅವನು ಹತ್ತು ಅಂದ್ರೆ ನನ್ನೇ ಹತ್ತಿಸಕ್ ಹೋಗ್ತಾನೆ. ಅವನು ಹತ್ತಲ್ಲ, ನನ್ನೇ ಹತ್ತಿಸಕ್ ಹೋಗ್ತಾನೆ. ಬಿದ್ದೋಯ್ತಾನೆ, ನನ್ನೇ ಹತ್ತಿಸಕ್ ಹೋಗ್ತಾನೆ ಅವನು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಗೊಮ್ಮಟೇಶ್ವರಂಗೊಂದು ಕೈ ಮುಕ್ಕೊಳ್ಳಿ ಎಲ್ಲಾದ್ರೂ. ನಿಂಚು ಬಾ ಬಾ ಅಂದ್ರೆ ಬರೋದೇ ಇಲ್ಲ, ಎಳ್ಕೊಂಡು ಎಳ್ಕೊಂಡು ಹೋಗ್ತಿದ್ ನೋಡಿ ಯಾವ ತರ ಆಡ್ತಾನೆ. ಆನೆ ಮೇಲೆ ಕುತ್ಕೋತೀನಿ ಅಂತ ಹೇಳ್ತಾ ಇದ್ದೇನೆ. ಅವರಪ್ಪ ಆನೆ ಮೇಲೆ ಕುಣ್ಸಕ್ಕೆ ಟ್ರೈ ಮಾಡ್ತಿದ್ದಾರೆ. ಫೈನಲಿ ನನ್ನ ಮಗ ಆನೆ ಮೇಲೆ ಕುತ್ಕೊಂಡ. ಸ್ವಚ್ಛತೆಯನ್ನು ಕಾಪಾಡಿ, ಸ್ವಚ್ಛತೆ ಕಾಪಾಡ್ಲೇಬೇಕಲ್ಲ. ಸ್ವಚ್ಛತೆ ಕಾಪಾಡಿದ್ರೆ ನಿಸರ್ಗ ಸೂಪರ್ ಆಗಿರುತ್ತೆ, ಇಲ್ಲ ಅಂದ್ರೆ ನಿಸರ್ಗ ಚೆನ್ನಾಗಿರಲ್ಲ. ಸ್ವಚ್ಛತೆ ಕಾಪಾಡ್ಲಿಲ್ಲ ಅಂದ್ರೆ ನಿಸರ್ಗ ಚೆನ್ನಾಗಿರುತ್ತಾ? ಇಲ್ಲಿಂದ ಎಷ್ಟು ಚೆನ್ನಾಗಿ ಮಂದಾರಗಿರಿ ಬೆಟ್ಟ ಅಂತ ಕಾಣ್ತಿದೆ. ಸ್ವಚ್ಛತೆಯನ್ನು ಕಾಪಾಡಿ ಮಂದಾರಗಿರಿ ಬೆಟ್ಟ. ಅಪ್ಪ ಮಕ್ಕಳು ಬಿದ್ರು ಅನ್ಸುತ್ತೆ. ಆಗ್ತಾ ಇದೀವಿ ನೋಡಿ ಎಷ್ಟು ಚೆನ್ನಾಗಿದೆ ಗುರು ಮಂದಿರ. ಗುರು ಮಂದಿರ ಗಾಯಿಸ್ ಇದು. ಪಾರ್ಕಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಗುರು ಮಂದಿರ. ಅವರಪ್ಪ ಮುಂದೆ ಹೋಗ್ತಿದ್ದಾರೆ, ಮಗ ಎಂಟ್ರಿ ಕೊಟ್ಟವರೆಲ್ಲ ಫೋಟೋಗಳು ತಕೊಳ್ಳೋರು ಫೋಟೋಗಳು ತಗೋತಾರೆ, ವಿಡಿಯೋ ಮಾಡೋರೆಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ.
ವಿಡಿಯೋಸ್ ಇವರ ಕತೆಗಳನ್ನು ನೋಡ್ತಾ ಇದ್ರೆ ಒಂದು ಚಂದ ಕಾಣ್ತಾ ಇದೆ ನೋಡಪ್ಪ. ಆಯ್ತು, ಜನ ಹೋಗಿ ಹೋಗಿ ಬರ್ತಾ ಇದ್ದಾರೆ. ಇವಾಗ ನಾವು ಹೋಗ್ತಾ ಇದೀವಿ. ಲವರ್ಸ್ಗಳು ಏಕೆ ಹೋಯ್ತೈತೆ ಅಂತ ಹೇಳ್ತಾವ್ರೆ. ಮಂದಾರಗಿರಿ ಅಂತ ನೋಡಿ ಎಷ್ಟು ಚೆನ್ನಾಗ್ ಹೋಯ್ತೈತೆ, ತುಂಬಾ ಚೆನ್ನಾಗೈತೆ. ಹ್ಞೂ ಹೋಗ ನಡಿ, ನಿನ್ನಿಷ್ಟ. ಗಾಡೀಲಿ ಇಬ್ರು ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗೈತೆ ವಾತಾವರಣ ಅಂತೂ, ಪ್ಲೇಸ್ ಅಂತೂ. ಬಿಸಿಲು ಕಮ್ಮಿ. ಈ ತರ ಪ್ಲೇಸು ಈ ಕಡೆ ನಾನು ನೋಡೇ ಇರ್ಲಿಲ್ಲ, ಜೀವನದಲ್ಲಿ ನೋಡಿರ್ಲಿಲ್ಲ ಅಂತ ನಾನು ನೋಡಿದೀನಿ. ಇದನ್ನ ಯಾರೋ ಮೊಬೈಲಲ್ಲಿ ಹಾಕಿದ್ರು. ನಮ್ಮ ಯಜಮಾನ್ರು ಕಾಟ ಕೊಟ್ಟು ಕಾಟ ಕೊಟ್ಟು ಇವತ್ತು ಕರ್ಕೊಂಬಂದಿದ್ದೀನಿ. ತುಂಬಾ ಚೆನ್ನಾಗೈತೆ ಗೈಸ್ ಪ್ಲೇಸ್ ಅಂತೂ. ಒಂದ್ಸಲ ವಿಸಿಟ್ ಮಾಡಿ ಬನ್ನಿ, ಸಖತ್ತಾಗೈತೆ. ನಡಿಯಕ್ಕಾಗಲ್ಲ ಅಂದ್ಬಿಟ್ಟು ಹತ್ತುತ್ತಾ ಇದೀವಿ. ಸ್ಲೋ ಓದ್ಬೇಕು ಮಾತ್ರ ಇಲ್ಲಿ. ಫೈನಲಿ ಹತ್ತಿಸಿದ್ರು ನಮ್ಮ ಯಜಮಾನ್ರು. ಗ್ರೇಟ್. ಹಾಯ್ ಮಂಜು. ನೋಡಿ ಗೈಸ್ ಎಷ್ಟು ಚೆನ್ನಾಗೈತೆ, ನೋಡ್ತಾ ಇದ್ದೀರಾ. ಫೈನಲಿ ಹತ್ತಿಸಿದ್ರು ಗಾಡಿನ. ಏನಾರ ಆಗ್ಲಿ ಅಂದ್ಬಿಟ್ಟು ಹತ್ತಿಸ್ಬಿಟ್ರು ನಮ್ಮ ಯಜಮಾನ್ರು. ಫುಲ್ ಹ್ಯಾಪಿ. ಬೈಕು ಗಾಡಿ ಆಟೋಗಳು ಸ್ವಲ್ಪ ಸಖತ್ ಗೈಸ್. ನಾವೆಲ್ಲ ಗೈಸ್ ಬರೋರು ಬರ್ತಾ ಇದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ಅಂದ್ರೆ ತುಂಬಾ ಜನ ಇದ್ದಾರೆ. ಎಷ್ಟು ಚೆನ್ನಾಗಿ ವಾತಾವರಣ. ಅಲ್ಲೆಲ್ಲ ಹೋಗಿ ಫೋಟೋ ತೆಗಿತಾರೆ, ಎಂತೆಂತ ಹುಚ್ಚು ರೀಲ್ಸ್ಗಳು. ನಾನು ಹೋಗ್ತೀನಿ, ನಾನು ತೆಗಿತೀನಿ ಗೈಸ್. ನಾನೇನು ಕಮ್ಮಿ ಇಲ್ಲ ಗೊತ್ತಲ್ಲ, ನಾನು ಯಾರಿದ್ರು ಮಂಜು ನಿಂತಿ. ನೋಡಿ ಅಪ್ಪ ನೀರು ಕುಡಿಸ್ತಾರೆ, ಮಗ ನೀರು ಕುಡಿತಾರೆ. ಸಂಡೇ ಗೊತ್ತಾ ಗೈಸ್, ತುಂಬಾ ಜನ ಇದ್ದಾರೆ. ಸಂಡೇ ವಾಹನಗಳಿಗೆ ಪ್ರವೇಶವಿಲ್ಲ ಅಂತ ಇಷ್ಟ. ವಾಹನಗಳಿಗೆ ಪ್ರವೇಶವಿಲ್ಲ, ಇಲ್ಲಿಂದ ಮುಂದಕ್ಕೆ ವಾಹನಗಳು ಹೋಗಂಗಿಲ್ಲ, ಅದಕ್ಕೆ ಪ್ರವೇಶವಿಲ್ಲ ಅಂತ ಹೇಳ್ತಿದ್ದಾರೆ. ಬೇಗ ಇಲ್ಲಿ ನೋಡಿ, ಇವನು ಯಾವ ತರ ಆಡ್ತಾ ಇದ್ದಾನೆ ನೋಡಿ ಗೈಸ್, ಎಷ್ಟು ಚೆನ್ನಾಗೈತೆ. ನನಗಂತೂ ತುಂಬಾ ಇಷ್ಟ ಆಯ್ತು, ನಿಮಗೂ ಇಷ್ಟ ಅಂತ ಅನ್ಕೊಂತೀನಿ. ನಡಿ. ಇಲ್ಲಿ ಹುಡುಗ ಹುಡುಗಿ ಲವರ್ಸ್ಗಳು ಎಲ್ಲ ಮಾತಾಡ್ಕೊಂಡು ಕೂತಿದ್ದಾರೆ. ಎಷ್ಟು ಚೆನ್ನಾಗಿ ಪ್ಲೇಸ್ ಐತೆ. ಬಂಡಿಯಲ್ಲಿ ನೋಡಿ ಗೈಸ್, ಎಷ್ಟು ಅಪ್ಪ ಮಕ್ಕಳು ನಡೀತಾ ಇದ್ದಾರೆ. ಫೋಟೋ ತಗೊಳ್ಳೋರು ತಗೋತಾವ್ರೆ, ವಿಡಿಯೋಸ್ ಮಾಡೋರು ವಿಡಿಯೋಸ್ ಮಾಡ್ತಾ ಇದ್ದಾರೆ. ಕಾಣ್ತೈತೆ ಗೈಸ್. ನನಗಂತೂ ತುಂಬಾ ತುಂಬಾ ಇಷ್ಟ ಆಯ್ತು. ಅದು ಇವತ್ತು ನಾವು ಸಂಡೇ ಬಂದಿರೋದ್ರಿಂದ ಸಂಡೇ ತುಂಬಾ ಜನ ಇದ್ದಾರೆ. ಸಂಡೇ ರಜೆ ಇರುತ್ತಲ್ಲ, ಮಕ್ಳಿಗೆ ಆಗ್ಲಿ ಫ್ರೆಂಡ್ಸ್ಗೆ, ಕಾಲೇಜ್ಗೆ, ಕೆಲ್ಸದವ್ರಿಗೆಲ್ಲ ಕೆಲ್ಸ ರಜೆ ಇರುತ್ತಲ್ಲ, ಅದಕ್ಕೆ ಹುಡುಗಿಗೆ ನಾಯಿ ಹುಚ್ಚು, ನಾಯಿನೂ ಕರ್ಕೊಂಬಂದು ತೋರ್ಸೋಕೆ.
ಚೆನ್ನಾಗೈತೆ ನೋಡಿ. ಇಲ್ಲಿಂದ ಹೆಂಗೆ ಕಾಣುತ್ತೆ ದೇವರು ಅಂತ ಇದ್ದೀರಾ, ಸಖತ್ತ ಕಾಣುತ್ತೆ. ನೋಡ್ತಾ ಇದ್ದೀರಾ? ಈ ಪ್ಲೇಸ್ ಒಂದ್ಸಲ ವಿಸಿಟ್ ಮಾಡಿ ಗಾಯ್ಸ್. ಮಂದಾರಗಿರಿ ಬೆಟ್ಟ ಸಖತ್ತಾಗೈತೆ ಗೈಸ್, ಒಂದ್ಸಲ ವಿಸಿಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯ್ತು.
ಏಯ್ ಕತ್ತೆ.
ಫೋಟೋ ತಗೊಂಡು ಅಂತ ಒಳಗಡೆ ಹೇಗೆ ಎಲ್ಲರೂ ಒಳಕ್ಕೆ ಹೋಯ್ತಿಲ್ಲ ಸುಮ್ಮನೆ.
ತೆಗಿ. ಎರಡ.
ಒಂದೇ.
ಒಂದೇನಾ?
ಹ್ಞೂ
ನೋಡಿದಾಗ.
ಫೋಟೋ ವಿಡಿಯೋ ಮಾಡ್ಬೋದಾ? ನೋಡಿ ಎಷ್ಟು ಚೆನ್ನಾಗಿದೆ. ಟಿಕೆಟ್ ತಗೊಂಡು ಒಳಗಡೆ ಬಂದು ಫೋಟೋ ವಿಡಿಯೋ ಮಾಡಬಹುದಂತೆ. ಹತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ಲಾಸ್ ಇಲ್ಲ ಗೈಸ್, ಸೂಪರ್ ಆಗೈತೆ ನೋಡಿ. ಅಯ್ಯೋ ದೇವ, ತುಂಬ ಸಖತ್ತಾಗಿದೆ. ಟೆನ್ ರುಪೀಸ್ ಕೊಟ್ಟಿದ್ದಕ್ಕೂ ಲಾಸ್ ಇಲ್ಲ. ಅಯ್ಯೋ ಕ್ಯೂಟ್, ತುಂಬ ಕ್ಯೂಟ್ ಆಗೈತೆ ಗೈಸ್. ಸೌಂಡ್ ನೋಡಿ, ಒನ್ ಮಹಾನಿ ನಮ ಸೌಂಡ್ ಸಖತ್ತಾಗೈತೆ. ಅಯ್ಯೋ ಗೈಸ್, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ? ನನಗಂತೂ ಈ ಪ್ಲೇಸ್ ತುಂಬಾ ಇಷ್ಟ ಆಯ್ತು. ನಿಮಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಗೊಮ್ಮಟೇಶ್ವರ ಗೈಸ್. ಹ್ಮ್
ಅವನ್ಯಾರ ಅಂತ ಟೆಡ್ಡಿ ಬಿಟ್ಕೊಂಡ್ ಅಂತ ಕರ್ಕೊಂಬರಿ ಅವ್ನು ಕೊಡೋ ತಕ್ಷಣ.
ಪ್ರೀತಿಯಾಗಿದೆ ಗೈಸ್. ಎಲ್ಲ ಕೂತಿದಾರೆ, ಎಲ್ಲ ನಮ್ಮ ಅಪ್ಪ ಮಕ್ಕಳೆಲ್ಲ ಕಾಣ್ತಾ ಇಲ್ವಲ್ಲ. ಕ್ರೇಜಿ ತೇಲಾಡ್ತಿದೀನಿ ಗೈಸ್. ನನಗಂತೂ ಫುಲ್ ಹ್ಯಾಪಿ ಟುಡೇ. ಎಷ್ಟು ಚೆನ್ನಾಗೈತೆ ನೋಡಿ ಗೈಸ್. ಖುಷಿಲಂತೂ ತೇಲಾಡ್ತಿದ್ದೀನಿ ನಾನಂತೂ. ಅಪ್ಪ, ನನಗಂತೂ ಫುಲ್ ಹ್ಯಾಪಿ ಅಂದ್ರೆ ಹ್ಯಾಪಿ ಅಪ್ಪ. ಈ ಥರ ಬೆಟ್ಟ ನಾನು ಲೈಫಲ್ಲಿ ಒಂದಿನ ನೋಡಿರ್ಲಿಲ್ಲ. ಇವತ್ತು ನೋಡಿದೆ, ಫುಲ್ ಹ್ಯಾಪಿ ಟುಡೇ, ಖುಷಿ ಆಯ್ತು. ನಾನು, ನಮ್ಮ ಮನೆಯವರು, ನನ್ನ ಮಗ ಬಂದಿದ್ದೀವಿ. ನನ್ನ ಮಗ ಕೂಗ್ತಾ ಇದ್ದ ನನ್ನ. ನಾನು ಹೋಗ್ ಹೋಗ್ತಾ ಇಲ್ಲ ನಾನು. ಇದ್ರೊಳಗಡೆ ಎಲ್ಲ ಒಂದು ವಿಡಿಯೋ ಮಾಡ್ಕೊಂಡ್ ಬಂದು ಆಮೇಲೆ ಹೋಗ್ತೀನಿ. Wait and see. ಜನಗಳು ಎಷ್ಟು ಚೆನ್ನಾಗೈತೆ, ಕಾಣ್ತೈತಾ? ಇದ್ರೊಳಗಡೆ ಹೋಗಿ ಎಂಟ್ರಿ ಹತ್ತು ರೂಪಾಯಿ ಟಿಕೆಟು. ಟಿಕೆಟ್ ಹತ್ತು ರೂಪಾಯಿ ಕೊಟ್ಟರೆ ಒಳಗಡೆ ಹೋಗ್ಬೋದು. ಎಂಟ್ರಿ ಟಿಕೆಟು ಚೆನ್ನಾಗೈತೆ, ಟಿಕೆಟ್ ಬರ್ಬಹುದು ಒಳಗಡೆ. ನಾನು ಹತ್ತು ರೂಪಾಯಿ ಕೊಟ್ಬಿಟ್ಟು ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆಮೇಲೆ ಈಗ ಒಳಗಡೆ ಹೋಗ್ತಾ ಇದ್ದೀನಿ ಗೈಸ್. ನೋಡಿ, ಎಷ್ಟು ಚೆನ್ನಾಗೈತೆ. ನಾನು ಹೋಗ್ತಾ ಇದ್ದೀನಿ ಒಳಗಡೆ. ಟೆನ್ ರುಪೀಸ್ ಕೊಟ್ಟಾಯ್ತು, ಹೋಗ್ತಾ ಇದ್ದೀನಿ. ಕೊಟ್ಟು ಹತ್ತು ರೂಪಾಯಿ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ವಾತಾವರಣ ಅಂತೂ ಸಖತ್ ಇಷ್ಟ ಆಯ್ತು ತುಂಬಾ ನನಗಂತೂ. ನಿಮಗಂತೂ ಇಷ್ಟ ಆಗುತ್ತೆ. ಕೊಟ್ಟಿದ್ದಾರೆ. ಬರ್ಲಿ ನೋಡಿ, ಈ ಕಡೆ ನಾನು ನಡ್ಕೊಂಡ್ ಬರ್ತಾ ಇದ್ದಾರೆ. ನಾವು ಗಾಡಿನ ಬರುತ್ತೆ ಗೈಸ್, ಗಾಡಿನೂ ಬರುತ್ತೆ. ಪ್ಲೇಸ್ ಅಂತೂ ತುಂಬಾ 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 ಚೆನ್ನಾಗಿದೆ. ಗಾಳಿ ಸೌಂಡು ದೇವ. Happy today, full happy today. ನನಗಂತೂ ಫುಲ್ ಖುಷಿ ಆಗ್ತೈತೆ.
ಹೆಂಗ್ ಆಟ ಆಡ್ತಾವ್ರೆ ಹುಡುಗ. ಆಟ ಮಾತಾಡ್ಸ್ಕೊಂಡು ನನಗೆ ಖುಷಿಲಿ ಕುಣ್ದಾಡಂಗ್ ಆಗ್ಬಿಟ್ಟೈತೆ. ಖುಷಿ ಕುಣ್ದಾಡ್ಬಿಡ್ತೀನಿ ಗಾಯ್ಸ್, ಅಷ್ಟು ಚೆನ್ನಾಗೈತೆ. ಇಲ್ಲಿ ನೋಡಿ, ನಡ್ಕೊಂಡು ಹೋಗ್ತಾ ಇದಾರೆ. ನಾವು ನಡ್ಕೊಂಡೆ ವಂಡರ್ಫುಲ್, ವೆರಿ ವೆರಿ ಗಾಯ್ಸ್, ಸಖತ್ತಾಗೈತೆ ಅಂತೂ. ನೋಡಿ, ಇವರ ಅಪ್ಪ ಮಕ್ಕಳು ನಿಂತಿದ್ದಾರೆ. ದೇವ್ರೆ, ಫುಲ್ ಹ್ಯಾಪಿ ಟುಡೇ ಅಂತ ಆಶಾ ಅಂತ ಫುಲ್ ಹ್ಯಾಪಿ ನನಗೆ.
ಅಂದ್ಬಿಟ್ಟು ಓಡ್ಸ್ಕೊಂಡು ಹೋಗ್ ಗಾಡೀಲಿ ಇವಾಗ ಓಡ್ಸ್ಕೊಂಡು ಹೋಗ್. ಇಲ್ಲ.
ಎಲ್ಲ ಮುಗಿಸ್ಕೊಂಡು ಎಲ್ಲ ಪ್ಲೇಸ್ ಎಲ್ಲ ನೋಡ್ಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೋ. ಟ್ರೈನ್ ಬರೋ ಟೈಮ್ ಆಯಿತು ಅಂತ ಬೈಕ್ಗಳು ಗಾಡಿಗಳೆಲ್ಲ ನಿಲ್ಲಿಸಿದ್ದಾರೆ ನೋಡಿ. ಯಾಕೆ ಇವಾಗ ಟ್ರೈನ್ ಬರೋ ಸಮಯ, ಅದಕ್ಕೋಸ್ಕರ ಜನ ಎಲ್ಲ ನಿಂತಿದ್ದಾರೆ ನೋಡಿ. ಟ್ರೈನು ಬಂತು, ಈಗ ಜನ ಎಲ್ಲ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ
ಅಲ್ಲಲ್ಲಿ ಇಲ್ಲಿ
ನೋಡಿ. ಅಲ್ಲಿ ಟ್ರೈನು ಬರ್ತೈತೆ, ಈಗ ಕಾಣ್ತೈತಾ?
ಗೂಡ್ಸ್ ಗೂಡ್ಸು.
ಹ್ಮ್ ಇವಾಗೆಲ್ಲ ಬೇಗ ಬೇಗ ಜನ ಮನೆ ಕಡೆಗೆ ಹೋಗಿಲ್ಲ ನೋಡಿ. ಟ್ರೈನು ಹೋಗ್ತೈತೆ, ಜೈ ಅಂತ ನಮ್ಮನ್ನೆಲ್ಲ ನೋಡ್ಕೊಂಡು ಧೂಳು ಹಾಯ್ ಮಾಡಮ್ಮ. ನೋಡಿ ಹೋಗ್ತೈತೆ, ಟ್ರೈನು ಹೋಗ್ತೈತೆ, ಸ್ಲೋ ಹೋಯ್ತದೆ. ಇವಾಗೆಲ್ಲ ಜನ ಪಟ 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 ಹತ್ತು ಬಿಡ್ತಾರೆ. ಟ್ರೈನ್ ಹೋಗೋದೇ ಕಾಯ್ತಾವ್ರು. ಇವಾಗೆಲ್ಲ ಫಾಸ್ಟಾಗಿ ಹೋಯ್ತಾ ಇರ್ತಾರೆ ಜನಗಳು. ಎಷ್ಟು ಐದು ನಿಮಿಷ ಆದ್ರೂ ಇನ್ನೂ ಬರ್ತಾನೆ ಐತೆ.
ಇಲ್ಲಿ ಆರಾಮಾಗಿ ಕೂತ್ಕೊಂಡು
ಹೋಗ್ಬಿಡ್ತು. ಈಗೆಲ್ಲ ಜನ ಕಾಯ್ತಾವ್ರೆ ಸ್ಟಾರ್ಟ್ ಮಾಡೋದೆ. ಮತ್ತೆ ಇನ್ನೊಂದು ಟ್ರೈನ್ ಬರ್ತೈತೆ ನೋಡಿ ಗಾಯ್ಸ್, ಅದಕ್ಕೆ ತೆಗಿಲಿಲ್ಲ.
ತೆಗಿತಾನೆ, ಬಟ್ಟೆ ತೆಗಿತಾನೆ ಟ್ರೈನ್ ಬರ್ಬೇಕಾರೆ.
ಇನ್ನೊಂದು ಟ್ರೈನ್ ಬರ್ತೈತೆ, ಈ ಕಡೆಯಿಂದ ಹೋಗ್ತು, ಆ ಕಡೆಯಿಂದ ಇನ್ನೊಂದು ಬರ್ತೈತೆ ನೋಡಿ. ನೋಡಿ ಎಷ್ಟು ಫಾಸ್ಟ್ ಆಗಿ ಬರ್ತೈತೆ. ಇದೇನ್ ಟ್ರೈನು? ಜನ ನೋಡಿ, ಓಯ್ ಓಯ್ ಯಪ್ಪ, ಅದಕ್ಕೆ ಅವ್ರು ತೆಗಿಲಿಲ್ಲ. ಮತ್ತೆ ಇನ್ನೊಂದು ಟ್ರೈನ್ ಆ ಕಡೆಯಿಂದ ಬರ್ತೈತೆ. ಫುಲ್ಲು ಟ್ರಾಫಿಕ್, ಟ್ರೈನ್ ಬಂದಿದ್ದಕ್ಕೆ ಟ್ರಾಫಿಕ್, ಇಲ್ಲಿವರೆಗೂ ಟ್ರಾಫಿಕ್ ಐತೆ ನೋಡಿ ಗೈಸ್. ನೋಡಿ ಇನ್ನೂ ಟ್ರಾಫಿಕ್ ಐತೆ ಅಪ್ಪ ದೇವ,
ಹೆಂಗ್ ಮಾಡೋಣ?
ಫುಲ್ಲು ಟ್ರಾಫಿಕ್ ಮಂದಾರಗಿರಿ.